ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ಮೂಜಿ ಒಂಬ ಇರುವತ್ತ ನಾಲು. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಆಂತರ್ಯುಡು ದಿನ ರಾತ್ರಿ ಬಾಬಾ ಬಾಬಾ ಪನ್ಪುನ ಸ್ಮೃತಿಯೇ ನಡತೊಂದುಪ್ಪಡು. ಅಪಗ ಮಸ್ತ್ ಖುಷಿ ಇಪ್ಪುಂಡು. ಬಾಬಾ ಎಂಕ್ಲೆಗ್ ಕುಬೇರನ ಖಜಾನೆನು ಕೊರ್ರೆ ಬೈದೆರು ಪಂದ್ ಬುದ್ಧಿಡುಪ್ಪುಂಡು. ಪ್ರಶ್ನೆ: ಬಾಬಾ ಎಂಚಿನ ಜೋಕುಲೆಗ್ ಪ್ರಾಮಾಣಿಕ ಪೂಕುಲು ಪಂದ್ ಪನ್ಪೆರು? ಅಕಲ್ನ ಲಕ್ಷಣದಾದ? ಉತ್ತರ: ಏರು ಏಪಲ ಮಾಯೆಗ್ ವಶೀಭೂತಾದುಪ್ಪುಜೆರೋ, ಮಾಯೆದ ಏರುಪೇರುಡು ಬರ್ಪುಜೆರೋ ಅಕುಲೇ ಪ್ರಾಮಾಣಿಕ ಪೂಕುಲಾದುಲ್ಲೆರು. ಇಂಚಿನ ಪ್ರಾಮಾಣಿಕ ಪೂಕುಲು ಕಡೇಟ್ ಬತ್ತುಂಡಲ ಸುರುಕು ಪೋಪುನ ಪುರುಷಾರ್ಥ ಮಲ್ಪೆರು. ಅಕುಲು ಪರತೆರ್ದಲ ಪರತದಕ್ಲೆರ್ದಲ ದುಂಬು ಪೋಪುನ ಲಕ್ಷಣ ದೀಪೆರು. ತನ್ನ ಅವಗುಣನು ದೆಪ್ಪುನ ಪುರುಷಾರ್ಥಡುಪ್ಪೆರು. ಬೇತೆಕಲ್ನ ಅವಗುಣನು ತೂಪುಜೆರು. ಓಂ ಶಾಂತಿ. ಶಿವ ಭಗವಾನ್ ವಾಚ. ಬೇರು ಆತ್ಮಿಕ ಬಾಬಾದುಲ್ಲೆರು. ದೇಪಂಡ ಶಿವೆ ಪರಮಾತ್ಮ ಆತ್ಮ ಆದುಲ್ಲೆರತೆ. ಬಾಬಾ ಪ್ರತಿನಿತ್ಯ ಪೊಸ ಪೊಸ ಪಾತೆರನು ತೆರಿಪಾವೊಂದುಪ್ಪೆರು. ಗೀತೆನು ತೆರಿಪಾವನಂಚಿನ ಸನ್ಯಾಸಿಲು ಮಸ್ತ್ ಜನ ಉಪ್ಪೆರು. ಆರು ಅಕುಲು ಬಾಬನು ನೆನಪು ಮಲ್ಪೆರೆ ಸಾಧ್ಯ ಇಜ್ಜಿ. ಅಕಲ್ನ ಬಾಯಿರ್ದ್ ಏಪಲ ಬಾಬಾ ಪನ್ಪುನ ಶಬ್ದ ಪಿದಯಿ ಬರೆ ಸಾಧ್ಯ ಇಜ್ಜಿ. ಈ ಶಬ್ದ ಗೃಹಸ್ಥ ಮಾರ್ಗದಕ್ಲೆಗ್ ಉಂಡು. ಈ ಸನ್ಯಾಸಿಲು ನಿವೃತ್ತಿ ಮಾರ್ಗದಕ್ಲು ಆದುಲ್ಲೆರು. ಅಕುಲು ಬ್ರಹ್ಮ ಬ್ರಹ್ಮತತ್ವನೇ ನೆನಪು ಮಲ್ಪೆರು. ಏಪಲ ಬಾಯಿರ್ದ್ ಶಿವಬಾಬಾ ಪಂದ್ ಪನ್ಪುಜೆರು. ಭಲೆ ನಿಕುಲು ಇಂದೆನ್ ಪರಿಶೀಲನೆ ಮಲ್ತದು ತೆರಿಯೊನ್ಲೆ. ಮಲ್ಲ ಮಲ್ಲ ವಿದ್ವಾಂಸರು ಸನ್ಯಾಸಿಲು ಚಿನ್ಮಯಾನಂದ ಇಂಚಿನಕುಲು ಗೀತೆನ್ ತೆರಿಪವೆರು. ಅಕುಲು ಗೀತೆದ ಭಗವಂತೆ ಕೃಷ್ಣೆ ಪಂದ್ ತೆರಿದು ಕೃಷ್ಣನೊಟ್ಟಿಗೆ ಬುದ್ಧಿಯೋಗನು ಜೋಡಣೆ ಮಲ್ಪೆರು ಪಂದತ್ತು. ಅಕುಲು ಬ್ರಹ್ಮತತ್ವದೊಟ್ಟಿಗೆ ಯೋಗನು ಜೋಡಣೆ ಮಲ್ಪುನಂಚಿನ ಬ್ರಹ್ಮಜ್ಞಾನಿ ಅತ್ತಂಡ ತತ್ವಜ್ಞಾನಿ ಆದುಲ್ಲೆರು. ಕೃಷ್ಣಗ್ ಏಪಲ ಏರ್ಲ ಭಗವಂತೆ ಪಂದ್ ಪನಿಯರೆ ಸಾಧ್ಯ ಇಜ್ಜಿ. ಆಯ್ನೆರ್ದವರ ಕೃಷ್ಣೆ ಗೀತೆನ ತೆರಿಪಾವನಂಚಿನ ಅಪ್ಪಲ ಆದಿಜ್ಜೆರು. ಶಿವಗು ಮಾತೆರ್ಲ ಬಾಬಾ ಪಂದ್ ಪನ್ಪೆರು. ದೇಪಂಡ ಆರು ಮಾತ ಆತ್ಮದ ಅಪ್ಪ ಆದುಲ್ಲೆರು. ಮಾತ ಆತ್ಮಲು ಅರೆನ್ ಪರಮಪಿತ ಪರಮಾತ್ಮ ಪಂದ್ ಲೆಪ್ಪೆರು. ಆರು ಪರಮ ಸುಪ್ರೀಂ ಆದುಲ್ಲೆರು. ದೇಪಂಡ ಪರಮಧಾಮದ ನಿವಾಸಿಯಾದುಲ್ಲೆರು. ನಿಕುಲು ಮಾತೆರ್ಲ ಪರಮಧಾಮಡುಪ್ಪರು. ಆಂಡ ಅರೆಗ್ ಪರಮಾತ್ಮ ಪಂದ್ ಪನ್ಪೆರು. ಆರು ಏಪಲ ಪುನರ್ಜನ್ಮಡು ಬರ್ಪುಜೆರು. ಆ ಪರಮಾತ್ಮನೇ ಪನ್ಪೆರು, ಎನ್ನ ಜನ್ಮ ದಿವ್ಯ ಬೊಕ್ಕ ಅಲೌಕಿಕವಾದುಂಡು. ಈ ರೀತಿ ಏರ್ನ ರಥಡಾಂಡಲ ಪ್ರವೇಶ ಮಲ್ತದು ನಿಕ್ಲೆಗ್ ತೆರಿಪವೆ.
ಯಾನ್ ಎಂಚೊಳ್ಳೆ ಏರಾದುಲ್ಲೆ ಪಂದ್ ಏರ್ಲ ತೆರಿಯೊಂದಿಜೆರ್. ಯಾನ್ ಏಪ ಎನ್ನ ಪರಿಚಯನ್ ಕೊರ್ಪೆನೋ ಅಪಗ ಎನನ್ ತೆರಿಯೊನುವೆರ್. ಈ ಬ್ರಹ್ಮನ್ ಅತ್ತಂಡ ತತ್ವನು ನಂಬುನಕುಲು ಕೃಷ್ಣನ್ ತಮ್ಮ ಅಪ್ಪ ಪಂದ್ ಎಂಚ ಒತ್ತೊನುವೆರ್. ಆತ್ಮ ಮಾತೆರ್ಲ ಜೋಕ್ಲಾದುಲ್ಲೆರತ್ತೆ. ಕೃಷ್ಣಗ್ ಮಾತೆರ್ಲ ಅಪ್ಪ ಪಂದ್ ಎಂಚ ಪನ್ಪೆರ್. ಕೃಷ್ಣೆ ಮಾತೆರ್ನಲ ಅಪ್ಪ ಆದುಲ್ಲೆರ್ ಪಂದ್ ಪನಿಯರೆ ಸಾಧ್ಯ ಇಜ್ಜಿ. ಎಂಕುಲು ಮಾತೆರ್ಲ ಸಹೋದರ ಆದುಲ್ಲ. ಕೃಷ್ಣೆ ಸರ್ವವ್ಯಾಪಿ ಅತ್ತ್, ಮಾತೆರ್ಲ ಕೃಷ್ಣ ಆಯೆರೆ ಸಾಧ್ಯ ಇಜ್ಜಿ. ಒಂಜಿ ವೇಳೆ ಮಾತೆರ್ಲ ಕೃಷ್ಣ ಆದಿತ್ತೆರಡ ಅಕಲ್ನ ಅಪ್ಪಲ ಬೋಡು. ಕೃಷ್ಣೆ ಮನುಷ್ಯರು ಮಸ್ತ್ ವಿಸ್ಮೃತಿಡ್ ಬೈದೆರ್, ಅಕಲೆಗ್ ತೆರಿದಿಜ್ಜಿ. ಆಯ್ನೆರ್ದಾವರನೆ ಬಾಬಾ ಪನ್ಪೆರ್ ಎನನ್ ಕೋಟಿಡ್ ಕೆಲವರೇ ತೆರಿಯೊನುವೆರ್, ಕೃಷ್ಣನಂತೂ ಏರ್ ಏರ್ ಬೋಡಾಂಡಲ ತೆರಿಯೊನುವೆರ್. ಮಾತ ವಿದೇಶಿಯರ್ಲ ಸಹ ಅರ್ನ ಬಗ್ಗೆ ತೆರಿಯೊಂದೆರ್. ಲಾರ್ಡ್ ಕೃಷ್ಣ ಪಂದ್ ಪನ್ಪೆರತ್ತೆ. ಚಿತ್ರೊಡ್ಲ ಸಹ ಉಂಡು. ಮೂಲ ಚಿತ್ರ ಅಂತೂ ಇಜ್ಜಿ. ಭಾರತ ವಾಸಿಲ ವಾಸಿಲೆರ್ದ್ ಕೇನುವೆರ್. ಮೇರ್ನ ಮಸ್ತ್ ಪೂಜೆ ಆಪುನೆರ್ದಾವರ ಗೀತೆಡ್ ಕೃಷ್ಣ ಭಗವಂತೆ ಪಂದ್ ಬರೆದು ಬಿಡ್ತೇರು. ಭಗವಂತಗ್ ಲಾರ್ಡ್ ಪಂದ್ ಪನೊಡಾಪುಂಡೆ. ಲಾರ್ಡ್ ಕೃಷ್ಣೆ ಪಂದ್ ಪನ್ಪೆರತ್ತೆ. ಲಾರ್ಡ್ ಪನ್ಪುನ ಬಿರುದು ವಾಸ್ತವಡು ಹಿರಿಯ ವ್ಯಕ್ತಿಲೆಗ್ ತಿಕ್ಕುಂಡು. ಮನುಷ್ಯರಂತೂ ಈ ಬಿರುದುನು ಮಾತೆರೆಗ್ಲ ಕೊರೊಂದುಪ್ಪೆರ್. ಇಂದೆಕ್ ಕತ್ತಲ ನಗರಿ ಪಂದ್ ಪನೊಡಾಪುಂಡು. ಒವ್ವೇ ಪತಿತ ಮನುಷ್ಯರಿಗೆ ಲಾರ್ಡ್ ಪಂದ್ ಪಂಡ್ದ್ ಬುಡ್ಪೆರ್. ಇನಿತ ಪತಿತ ಮನುಷ್ಯರೊಲ್ಪ ಶಿವ ಅತ್ತಂಡ ಕೃಷ್ಣೆ ಒಲ್ಪ. ಬಾಬಾ ತೆರಿಪಾಯೆರ್ ಯಾನ್ ನಿಕ್ಲೆಗ್ ವಾ ಜ್ಞಾನನು ಕೊರ್ಪೆನೋ ಅವು ಪ್ರಾಯಲೋಪ ಆದ್ ಬುಡ್ಪುಂಡು. ಯಾನೆ ಬತ್ತದು ಪೊಸ ಪ್ರಪಂಚದ ಸ್ಥಾಪನೆ ಮಲ್ಪೆ. ಜ್ಞಾನೊಲ ಸಹ ಯಾನ್ ಇತ್ತೆನೆ ಕೊರ್ಪೆ. ಏಪ ಯಾನ್ ಜ್ಞಾನನು ಕೊರ್ಪೆನೋ ಅಪಗನೆ ಜೋಕುಲು ಕೇನುವೆರು. ಯಾನತ್ತಂದೆ ಬೇತೇರ್ಲ ಜ್ಞಾನನು ತೆರಿಪಾಯೆರೆ ಸಾಧ್ಯ ಅಕ್ಲೆಗ್ ತೆರಿದಿನೇ ಇಜ್ಜಿ. ಸನ್ಯಾಸಿಲು ಶಿವಬಾಬಾನ ನೆನಪು ಮಲ್ಪೆರೆ. ನಿರಾಕಾರ ಪರಮಾತ್ಮನು ನೆನಪು ಮಲ್ಪುಲೆ ಪನ್ ಮಲ್ಪುಲೆ ಪಂದ್ ಪಾತೆರನು ಅಕುಲು ಏಪೊಗಲ ಪಂಡ್ರೆ ಸಾಧ್ಯ ಇಜ್ಜಿ. ಏಪಾಂಡಲ ಕೇಂದರ ಮಸ್ತ್ ವಿದ್ಯಾವಂತ ಮನುಷ್ಯರ್ಲ ಸಹ ತೆರಿಯೊಂಜೆರು. ಇತ್ತೆ ಬಾಬಾ ತೆರಿಪಾಯೆರು ಕೃಷ್ಣೆ ಭಗವಂತೆ ಅತ್ತು, ಮನುಷ್ಯರಂತೂ ಕೃಷ್ಣನೇ ಭಗವಂತೆ ಪಂದ್ ಪನೊಂದುಪ್ಪೆರು. ಏತೊಂಜಿ ಅಂತರವಾದ ಬಿಡ್ತುಂಡು. ಬಾಬಾ ಅಂತೂ ಕುಳುದು ಜೋಕ್ಲೆಗ್ ಓದವೆರು. ಆರು ಅಪ್ಪ ಶಿಕ್ಷಕ ಗುರುಲಾದುಲ್ಲೆರು. ಶಿವಬಾಬಾ ಮಾತೆರೆಗ್ಲ ತೆರಿಪಾಯೆರು. ಅರೇನು ತೆರಿಯಂದಿನ ಕಾರಣ ತ್ರಿಮೂರ್ತಿ ಚಿತ್ರೊಡು ಶಿವನ ಚಿತ್ರನು ಪಾಡ್ನನೇ ಇಜ್ಜಿ. ಬ್ರಹ್ಮನು ದೀದ್ ಬಿಡ್ತೇರು. ಅರೆಗ್ ಪ್ರಜಾಪಿತ ಬ್ರಹ್ಮ ಪಂದ್ ಪನ್ಪೆರು. ಪ್ರಜಾಪಿತ ಪಂಡ ಪ್ರಜೆಕ್ಲೆನ್ ರಚನೆ ಮಲ್ಪುನಾರು. ಆಂಡ ಅರೆಗ್ ಭಗವಂತೆ ಪಂದ್ ಪನ್ಪುಜೆರು. ಭಗವಂತೆ ಪ್ರಜೆಕ್ಲೆನ್ ರಚನೆ ಮಲ್ಪುಜೆರು. ಭಗವಂತಗ್ ಮಾತ ಆತ್ಮಲು ಜೋಕ್ಲಾದುಲ್ಲೆರು. ಐರ್ದ್ ಬೊಕ್ಕ ಅಕ್ಲೆಡ ಕೆಲವರಿ ಕೆಲವರ್ನ ಮೂಲಕ ಪ್ರಜೆಕ್ಲೆನ್ ರಚನೆ ಮಲ್ಪೆರು. ನಿಕ್ಲೆನ್ ಏರು ದತ್ತು ಮಲ್ತೊಂಡೇರು? ಬ್ರಹ್ಮನ ಮೂಲಕ ಬಾಬಾ ದತ್ತು ಮಲ್ತೊಂಡೇರು. ಏಪ ಬ್ರಾಹ್ಮಣ ಆಪರೋ ಅಪಗನೆ ದೇವತೆ ಆಪರ್. ನಿಕುಲು ಈ ಪಾತೆರನು ಏಪಲ ಕೇಂದಿಜರ್. ಪ್ರಜಾಪಿತನ ಪಾತ್ರ ಬೋಡತ್ತೆ. ಈತ್ ಜನ ಪ್ರಜೆಕುಲು ಒಲ್ಪೊರ್ದು ಬರುತ್ತೆರ್. ಮುಖವಂಶಾವಳಿ ಅಂತೂ ಆದುಪ್ಪೆರೆ ಸಾಧ್ಯ ಇಜ್ಜಿ. ಆ ಮುಖವಂಶಾವಳಿ ಬ್ರಾಹ್ಮಣರು ಎಂಕಲ್ನ ಕುಲತ ಪುದರ್ ಬ್ರಾಹ್ಮಣರು ಪಂದ್ ಪನ್ಪೆರ್. ಪುದರಂತೂ ಮಾತೆರ್ನಲ ಬೇತೆ ಬೇತೆ ಆದುಂಡು. ಏಪ ಶಿವಬಾಬಾ ಪ್ರವೇಶ ಮಲ್ಪೆರೋ ಅಪಗನೆ ಮೇರೆಗ್ ಪ್ರಜಾಪಿತ ಬ್ರಹ್ಮ ಪಂದ್ ಪನ್ಪೆರ್. ಇಂದು ಪೊಸ ಪಾತೆರ ಆದುಂಡು. ಸ್ವಯಂ ಬಾಬಾನೆ ಪನ್ಪೆರ್ ಎನನ್ ಏರ್ಲ ತೆರಿಯೊಂದಿಜೆರ್, ಸೃಷ್ಟಿ ಚಕ್ರನು ತೆರಿಯೊಂದಿಜೆರ್. ಆಯ್ನೆರ್ದವರನೆ ಋಷಿ ಮುನಿಕುಲು ಮಾತೆರ್ಲ ಎಂಕ್ಲೆಗ್ ಗೊತ್ತುಜ್ಜಿ ಗೊತ್ತುಜ್ಜಿ ಪಂದ್ ಪಂಡ್ದ್ ಪೋತೆರ್. ಪರಮಾತ್ಮನ ಆವಡ್ ಪರಮಾತ್ಮನ ರಚನೆ ಆವಡ್ ತೆರಿಯೊಂದಿಜೆರ್. ಯಾನೆ ಬತ್ತುದು ಎನ್ನ ಪರಿಚಯನ ಕೊರ್ನಗ ತೆರಿಯೊನುವೆರ್ ಪಂದ್ ಬಾಬಾ ತೆರಿಪವೆರ್. ಎಂಕುಲು ಈ ರಾಜ್ಯನು ಎಂಚ ಪಡೆತ ಪಂದ್ ದೇವತೆಲೆಗ್ ಅಲ್ಪ ತೆರಿದುಪ್ಪುಜಿ. ಅಕ್ಲೆಡ ಜ್ಞಾನ ಉಪ್ಪುನನೇ ಇಜ್ಜಿ. ಪದವಿನ ಪಡೆಯ ಬೊಕ್ಕ ಜ್ಞಾನದ ಅವಶ್ಯಕತೆ ಉಪ್ಪುಜಿ. ಜ್ಞಾನ ಸದ್ಗತಿಗಾದೇ ಬೋಡು. ಆ ದೇವತೆಲಂತೂ ಸದ್ಗತಿನ ಪಡೆಪುನಕುಲು. ಇಂದು ತೆರಿಯೊನ್ನಂಚಿನ ಮಸ್ತ್ ಗುಹ್ಯ ಪಾತೆರ ಆದುಂಡು. ಇಂದೆನ್ ಬುದ್ಧಿವಂತೆರೇ ತೆರಿಯುನೆರು. ಒರಿಲೆಕನೆ ವಾ ವೃದ್ಧ ಮಾತೆಯರುಲ್ಲೆರೋ ಅಕ್ಲೆಡ ಈತ್ ಬುದ್ಧಿ ಅಂತೂ ಇಜ್ಜಿ. ಇಂದು ಸಹ ನಾಟಕದ ಯೋಜನೆದ ಅನುಸಾರ ಪ್ರತಿಯೊರ್ಲಲ ತಮ್ಮ ಪಾತ್ರ ಉಂಡು. ಹೇ ಈಶ್ವರ ಬುದ್ಧಿನ ಕೊರ್ಲೆ ಪನ್ಪೆರು. ಯಾನ್ ಮಾತೆರ್ಗ್ಲ ಒಂಜೇ ರೀತಿದ ಬುದ್ಧಿನ ಕೊರ್ದು ಬುಡ್ಡಿಯರ್ಂಡ ಮಾತೆರ್ಲ ನಾರಾಯಣ ಆದ್ ಉಡ್ಪೆರು. ಐದವರ ಒರಿ ನನೊರಿಯನ ಮಿತ್ತ್ ಸಿಂಹಾಸನೊಡು ಕುಲ್ಲುವೆರು ಕುಲ್ಲುವೆರೆ. ಹಾ ಆ ರೀತಿ ಆವೊಡು ಪನ್ಪುನ ಗುರಿ ಉದ್ದೇಶ ಉಪ್ಪುಂಡು. ಮಾತೆರ್ಲ ನರರ್ದ್ ನಾರಾಯಣ ಆಪುನ ಪುರುಷಾರ್ಥನು ಮಲ್ತೊಂದುಲ್ಲೆರ್. ಐಡ್ದವರ ಪುರುಷಾರ್ಥದ ಅನುಸರಣೆ ಆಪುಂಡು. ಒಂಜಿ ವೇಳೆ ಮಾತೆರ್ಲ ಎಂಕುಲು ನಾರಾಯಣ ಆವೊಡು ಪಂದ್ ಕೈ ದೆರ್ತರ್ಡ ಬಾಬಾಗ್ ಉಲಾಯಿಗ್ ತೆಲಿಕೆ ಬರ್ಪುಂಡತ್ತೆ. ಮಾತೆರ್ಲ ಒಂಜೇ ರೀತಿಯಾಯೆರೆ ಎಂಚ ಸಾಧ್ಯ? ನಂಬರ್ ವಾರ್ ಅಂತೂ ಉಪ್ಪೆರತ್ತೆ. Narayana the first, the second, the third ಎಂಚ Edward the first, second, third ಉಪ್ಪೆರತ್ತೆ. ಭಲೆ ಇತ್ತೆ ನಿಕಲ್ನವು ಗುರಿ ಉದ್ದೇಶ ಇಂದು ಆದುಂಡು. ಆಂಡ ತಮ್ಮ ನಡವಳಿಕೆರ್ದ್ ಎಂಕುಲು ದಾದ ಪದವಿನ ಪಡೆಪ ಪಂದ್ ನಿಕುಲೇ ತೆರಿಯೊನೊಲಿ ಅತ್ತೆ. ಪುರುಷಾರ್ಥನಂತೂ ಅವಶ್ಯವಾದ್ ಮಲ್ಪೊಡತ್ತೆ. ಬಾಬಾ ನಂಬರ್ ವಾರ್ ಪೂಕುಲೆನ್ ದೆತೊಂದು ಬರ್ಪೆರ್. ಪುರುಷಾರ್ಥದ ಅನುಸಾರ ಅಕ್ಲೆಗ್ ಪೂಕುಲೆನ್ ಕೊರ್ರೆ ಸಾಧ್ಯ ಅತ್ತಂಡ ಕೊರೊಲಿ. ಆಂಡ ಬಾಬಾ ಈ ರೀತಿ ಮಲ್ಪುಜೆರ್. ದಾಯೆಪಂಡ ಇಂದೆರ್ದ್ ಬೇಜಾರಾಪುಂಡು. ಬಾಬಾ ಗೊತ್ತುಂಡು ಏರು ಹೆಚ್ಚಿನ ಸರ್ವಿಸ್ ಮಲ್ತೊಂದುಲ್ಲೆರ್ ಎಡ್ಡೆ ಪೂಕುಲಾದುಲ್ಲೆರ್ ಪನ್ಪುನೆನ್ ತೂಪೆರ್. ನಂಬರ್ ವಾರ್ ಅಂತೂ ಇತ್ತದೇ ಉಪ್ಪೆರ್. ಮಸ್ತ್ ಜನ ಪರತದಕುಲು ಕುಲ್ದೆರ್. ಆಂಡ ಅಕ್ಲೆಡ ಪೊಸಬೆರ್ ಮಸ್ತ್ ಎಡ್ಡೆ ಪೂಕುಲಾದುಲ್ಲೆರ್. ಮೊಕುಲು ನಂಬರ್ ಒನ್ ಪ್ರಾಮಾಣಿಕ ಪೂಕುಲಾದುಲ್ಲೆರ್. ಒವ್ವೇ ಕಿರಿಕಿರಿ ಇಜ್ಜಿ. ಮೊಕ್ಲೆಡ ಒವ್ವೇ ಈರ್ಷೆ ಇಂಚಿನವು ಇಜ್ಜಿ ಪಂದ್ ಪನ್ಪೆರ್. ಮಸ್ತ್ ಜನಟ ಒವ್ವಾಂಡಲೊಂಜಿ ನಿರ್ಬಲತೆ ಅವಶ್ಯವಾದುಂಡು. ಏರೆಗ್ಲ ಸಂಪೂರ್ಣೆರ್ ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಪದ್ನಾಜಿ ಕಲಾ ಸಂಪೂರ್ಣ ಆಯೆರೆ ಮಸ್ತ್ ಪರಿಶ್ರಮ ಮಲ್ಪೊಡು. ಇತ್ತೆನೆ ಏರ್ಲ ಸಂಪೂರ್ಣ ಆಯೆರೆ ಸಾಧ್ಯ ಇಜ್ಜಿ. ಇತ್ತೆಂತೂ ಎಡ್ಡೆ ಎಡ್ಡೆ ಜೋಕ್ಲೆಡ ಮಸ್ತ್ ಈರ್ಷೆ ಉಂಡು, ನಿರ್ಬಲತೆ ಅಂತೂ ಉಂಡತ್ತೆ. ಮಾತೆರ್ಲ ವಾ ವಾ ಪ್ರಕಾರದ ಪುರುಷಾರ್ಥ ಮಲ್ತೊಂದುಲ್ಲೆರ್ ಪಂದ್ ಬಾಬಾಗ್ ತೆರಿದುಂಡು. ಇಂದು ಪ್ರಪಂಚದಕ್ಲೆಗ್ ದಾದ ಗೊತ್ತು? ಅಕ್ಲಂತೂ ಎಂಚಿನೆಲ್ಲ ತೆರಿಯೊಂದಿಜೆರ್.
ಮಸ್ತ್ ಕೆಲವೆರೇ ತೆರಿಯೊಂದೆರ್. ಬಡವೆರ್ ಮಸ್ತ್ ಬೇಗನೆ ತೆರಿಯೊನೆರ್. ಬೇಹದ್ದುದ ಬಾಬಾ ಓದಾಯೆರೆ ಬೈದೆರ್. ಆ ಬಾಬಾನ ನೆನಪು ಮಲ್ಪುನಗನೆ ಎಂಕಲ್ನ ಪಾಪಲು ತುಂಡಾಪುಂಡು. ಎಂಕುಲು ಬಾಬನ ಕೈತಲ್ ಬೈದ ಬಾಬರ್ದು ಪೊಸ ಪ್ರಪಂಚದ ಆಸ್ತಿ ಅವಶ್ಯವಾದ್ ತಿಕ್ಕುಂಡು. ನೂದೆರ್ದ್ ಪತ್ತುದು ಒಂಜಿ ಸಂಖ್ಯೆ ಮುಟ್ಟಲ ನಂಬರ್ ವಾರ್ ಅಂತ ಇತ್ತದೇ ಉಪ್ಪೆರ್. ಆಂಡ ಬಾಬಾನ ತೆರಿಯೊಂದು ಒಂತೆ ಜ್ಞಾನೊನು ಕೇಂಡಲ ಸಹ ಸ್ವರ್ಗಡು ಅವಶ್ಯವಾದ್ ಬರ್ಪೆರ್. ಇರುವತ್ತೊಂಜಿ ಜನ್ಮಗಾದ್ ಸ್ವರ್ಗಡು ಬರ್ಪುನವು ಕಡಿಮೆ ಪಾತೆರದಾನೆ. ಏರಾಂಡಲ ಶರೀರ ಬುಡಿಯೆರಡ ಇರುವತ್ತೊಂಜಿ ಜನ್ಮಗಾದ್ ಸ್ವರ್ಗಡು ಪೋಯೆರು ಪಂದ್ ಪನ್ಪುಜೆರ್. ಸ್ವರ್ಗ ಅಂತೂ ಒಲ್ಪ ಉಂಡು. ಏತೊಂಜಿ ತಪ್ಪು ತಿಳುವಳಿಕೆ ಮಲ್ತು ಬಿಡ್ತೇರು. ಇಂಚಿನಕುಲು ಸ್ವರ್ಗಸ್ಥರಾಯೆರ್ ಪಂದ್ ಮಸ್ತ್ ಎಡ್ಡೆಡ್ಡೆಕುಲ ಸಹ ಪನ್ಪೆರ್. ಒಯ್ಕ್ ಸ್ವರ್ಗ ಪಂದ್ ಪನ್ಪೆರ್. ಅರ್ಥ ದಾದೆನ್ಲ ತೆರಿಯೊಂದಿಜೆರ್. ಇಂದು ಕೇವಲ ನಿಕಲೆಗ್ ಗೊತ್ತುಂಡು. ನಿಕುಲು ಮನುಷ್ಯರೇ ಆದುಲ್ಲರು, ಆಂಡ ಬ್ರಾಹ್ಮಣರಾದುಲ್ಲರು. ನಿಕ್ಲೆನ್ ಬ್ರಾಹ್ಮಣರು ಪಂದೇ ಲೆತ್ತೊನುವರು. ನಿಕುಲು ಬ್ರಾಹ್ಮಣರಿಗಾದ್ ಒರಿ ಬಾಪ್ತಾದ ಉಲ್ಲೆರ್. ಆಯ್ನೆರ್ದವರ ನಿಕುಲು ಸನ್ಯಾಸಿಲೇನ್ ಕೇನೊಲಿ. ದೇಹ ಸಹಿತವಾದ ದೇಹದ ಮಾತ ಧರ್ಮನ್ ಬುಡ್ದು ಎನನ್ ಒರಿಯನು ನೆನಪು ಮಲ್ಪುಲೆ ಪನ್ಪುನ ವಾ ಮಹಾವಾಕ್ಯ ಅತ್ತಂಡ ಭಗವನ್ ವಾಚ ಉಂಡೋ ಐನ್ ಕೃಷ್ಣೆ ಪನ್ಪೆನೆ ಅತ್ತಂಡ ಪರಮಾತ್ಮೆ ಪನ್ಪೆರೆ. ನಿಕುಲು ಕೃಷ್ಣನು ನೆನಪು ಮಲ್ಪರ. ನಿಕುಲು ಏಪಲ ಅಂದ್ ಪನ್ಪುಜರು. ಅಲ್ಪನೆ ಪ್ರಸಿದ್ಧ ಆದ್ ಬುಡ್ಪುನಾಂಡ ಪಾಪ ಅಬಲೆಯರು ಪೋಪೆರು. ಅಕ್ಲೆಗ್ ದಾದ ಗೊತ್ತು. ಅಕುಲು ತಮ್ಮ ಅನುಯಾಯಿಲ್ನ ಎದುರುಡು ಕ್ರೋಧಿತ ಆದ್ ಬುಡ್ಪೆರು, ಕೋಪ ಆದ್ ಬುಡ್ಪೆರು. ದುರ್ವಾಸ ಮುನಿ ನ ಪುದರ್ಲ ಉಂಡತೆ. ಅಕ್ಲೆಡ ಮಸ್ತ್ ಅಹಂಕಾರ ಉಪ್ಪುಂಡು. ಅನುಯಾಯಿಲ್ಲ ಮಸ್ತ್ ಜನ ಉಪ್ಪೆರು. ಭಕ್ತಿದ ರಾಜ್ಯ ಆದುಂಡತೆ. ಅಕ್ಲೆನ್ ಕೇನೆರೆ ಏರ್ಡಲ ಧೈರ್ಯ ಉಪ್ಪುಜಿ. ಇಜ್ಜಿ ಪಂದಿತ್ತಂಡ ಅಕ್ಲೆನ್ ಕೇನೊಲಿ. ನಿಕುಲು ಶಿವಬಾಬನ ಪೂಜೆ ಮಲ್ಪರು. ಆಯ್ನೆರ್ದವರ ಭಗವಂತೆ ಪಂದ್ ಏರೆಗ್ ಪನ್ಪುನಿ. ಕಲ್ಲು ಮುಲ್ಲುಡು ಭಗವಂತೆ ಉಲ್ಲೆರೆ. ದುಂಬು ಪೊಯ್ಲೆಕ ನಿಂದು ಮಾತ ಪಾತೆರೊನು ತೆರಿಯೋಣರು. ಇತ್ತೆ ಏತೊಂಜಿ ನಶೆ ಉಂಡು. ಮಾತೆರ್ಲ ಪೂಜಾರಿಲೆ ಪೂಜ್ಯರು ಏರ್ಲ ಇಜ್ಜೆರು. ಬಾಬಾ ತೆರಿಪವೆರು. ಎನನು ಕೆಲವೆರೆ ತೆರಿಯೊಂದೆರು. ಯಾನ್ ಯಾರ್ ಏರಾದುಲ್ಲೆನೋ ಎಂಚೊಲ್ಲೆನೋ ಪಂದ್ ನಿಕುಲು ಜೋಕ್ಲೆಡ ನಿಖರವಾದ್ ಕೆಲವೆರೆ ತೆರಿಯೊಂದೆರು. ಅಕ್ಲೆಗ್ ಉಲೈಗ್ ಮಸ್ತ್ ಖುಷಿ ಇಪ್ಪುಂಡು. ಬಾಬಾನೆ ಎಂಕ್ಲೆಗ್ ಸ್ವರ್ಗದ ರಾಜ್ಯ ಭಾಗ್ಯನು ಕೊರ್ತೆರು ಪನ್ಪುನೇನು ತೆರಿಯುವರತ್ತೆ. ಕುಬೇರನ ಖಜಾನೆ ತಿಕ್ಕುಂಡು. ಅಲ್ಲ ಅವಲುದ್ದೀನನ ಗೊಬ್ಬುನು ತೋಜಿಪವೆರು. ಮುಟ್ಟಿದ ಮುಟ್ಟಿ ಮುಟ್ಟಿನ ತಕ್ಷಣನೇ ಖಜಾನೆ ಬತ್ತು ಬಿಡ್ತುಂಡು. ಮಸ್ತ್ ಗೊಬ್ಬುಲೆನ್ ತೋಜಿಪವೆರು. ಖುದಾ ದೋಸ್ತ್ ರಾಜ ಎಂಚಿನ ಮಲ್ತೊಂದಿತ್ತೆರು ಪನ್ಪುನೆತ್ತ ಕಥೆಲ ಗೊತ್ತುಂಡು. ಸೇತುವೆದ ಮಿತ್ತ್ ಒವ್ವೆ ಏರೇ ಬರಡ್ ಅಕ್ಲೆಗ್ ಒಂಜಿ ದಿನಕ್ಕಾದ್ ರಾಜ್ಯನು ಕೊರ್ದು ಕಡಪುಡೊಂದಿತ್ತೆರ್. ಇಂದು ಮಾತಲ ಕತೆಕುಲಾದುಂಡು. ಬಾಬಾ ತೆರಿಪಾವೆರ್ ಭಗವಂತೆ ನಿಕುಲು ಜೋಕ್ಲ್ನ ಜೊತೆಗಾರ ಆದುಲ್ಲೆರ್. ಬ್ರಹ್ಮ ಬ್ರಹ್ಮರಡ ಪ್ರವೇಶವಾದ ನಿಕುಲ್ನ ಜೊತೆ ತಿನ್ ತಿನ್ಪೆರು.
ಪರ್ಪೆರ್ ಗೊಬ್ಬುವೆರ್. ಶಿವಬಾಬಾ ಬೊಕ್ಕ ಬ್ರಹ್ಮ ಬಾಬಾ ರಡ್ಡ್ ಜನಕ್ಲ ಒಂಜೇ ರಥವಾದುಂಡು. ಐರ್ದಾವರ ಶಿವಬಾಬಾಲ ಸಹ ಗೊಬ್ಬೊಡತ್ತೆ. ಬಾಬಾನ ನೆನಪು ಮಲ್ತುದು ಗೊಬ್ಬೊಂದುಪ್ಪೆರಿಂದಿತ್ತುಂಡ ಬಾಬಾ ಬೊಕ್ಕ ಅಣ್ಣೆ ರಡ್ಡ್ ಜನಲ ಒಂಜೇ ಶರೀರಡುಲ್ಲೆರ್. ಆಂಡ ಏರ್ಲ ತೆರಿಯೊಂದಿಜ್ಜೆರ್. ರಥತ ಮಿತ್ತ್ ಬತ್ತೆರ್ ಪಂದ್ ಪನ್ಪೆರ್. ಐಕ್ ಅಕುಲು ಕುದುರೆ ಗಾಡಿದ ರಥನ್ ತೋಜಿಪಾದ್ ಬುಡ್ತೆರ್. ಶಿವಬಾಬಾ ಕೃಷ್ಣಡ ಕುಲ್ದು ಜ್ಞಾನೊನು ಕೊರ್ಪೆರ್ ಪಂದ್ ಪನ್ಪುಜೆರ್. ಕೃಷ್ಣ ಭಗವಾನ್ ವಾಚ ಪಂದ್ ಪನ್ಪೆರ್. ಬ್ರಹ್ಮ ಭಗವಾನ್ ವಾಚ ಪಂದ್ ಪನ್ಪುಜೆರ್. ಈ ಬ್ರಹ್ಮನ ರಥವಾದುಂಡು. ಶಿವ ಭಗವಾನ್ ವಾಚ ಬಾಬಾ ಕುಲ್ದು ಜೋಕ್ಲೆಗ್ ತನ್ನ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಪರಿಚಯ ಬೊಕ್ಕ ಕಾಲಾವಧಿನ್ ತೆರಿಪಾವೆರ್. ವಾ ಪಾತೆರೊನು ಬೇತೇರ್ಲ ತೆರಿಯೊನುಜೆರ್. ಏರ್ ಸೂಕ್ಷ್ಮ ಬುದ್ಧಿದಕುಲಾದುಪ್ಪೆರೋ ಅಕುಲು ಬುದ್ಧಿರ್ದ್ ಕೆಲಸ ದೆತೊನುವೆರ್. ಸನ್ಯಾಸಿಲಂತೂ ಸನ್ಯಾಸ ಮಲ್ಪೊಡಾಪುಂಡು. ನಿಕುಲ್ಲ ಸಹ ಶರೀರ ಸಹಿತವಾದ್ ಮಾತೆರ್ಲ ಸನ್ಯಾಸ ಮಲ್ಪರು. ದೇಪಂಡ ನಿಕ್ಲೆಗ್ ಗೊತ್ತುಂಡು ಇಂದು ಪರತ್ ಪೊರೆಯಾದುಂಡು. ಇತ್ತೆ ಎಂಕುಲು ಪೊಸ ಪ್ರಪಂಚೊಡು ಪೋಡಾಪುಂಡು. ಎಂಕುಲು ಆತ್ಮಲು ಶರೀರ ಮುಲ್ಪದ ನಿವಾಸಿಲತ್ತು ಮುಲ್ಪ ಪಾತ್ರನ ಅಭಿನಯ ಮಲ್ಪೆರೆ ಬೈದ. ಎಂಕುಲು ಪರಮಧಾಮದ ನಿವಾಸಿಯಾದುಲ್ಲ. ಇಂದೆನ್ಲ ಸಹ ನಿಕುಲು ಜೋಕುಲೆ ತೆರಿಯೊಂದರು. ಅಲ್ಪ ನಿರಾಕಾರಿ ವೃಕ್ಷ ಎಂಚ ಉಂಡು ಮಾತ ಆತ್ಮಲು ಅಲ್ಪ ಉಪ್ಪೆರ್. ಈ ಅನಾದಿ ನಾಟಕ ಮಲ್ತುದುಂಡು ಏತ್ ಕೋಟ್ಯಾಂತರ ಜೀವಾತ್ಮಲುಲ್ಲೆರ್. ಆಯ್ದವರ ಮೊಕುಲು ಮಾತೆರ್ಲ ಒಲ್ಪ ಉಪ್ಪೆರ್ ನಿರಾಕಾರಿ ಪ್ರಪಂಚೊಡು. ಬಾಕಿ ಸ್ಥೂಲ ನಕ್ಷತ್ರಲಂತೂ ಆತ್ಮಲತ್ತು. ಮನುಷ್ಯರಿ ನಕ್ಷತ್ರಲೆಗ್ಲ ದೇವತೆಲು ಪಂದ್ ಪಂಡ್ದ್ ಬುಡ್ತೆರ್. ಆಂಡ ನಕ್ಷತ್ರಲು ದೇವತೆಲತ್ತು. ಜ್ಞಾನ ಸೂರ್ಯ ಪಂದ್ ಎಂಕುಲು ಶಿವಬಾಬಾಗ್ ಪನ್ಪ. ಐರ್ದವರ ಅಕ್ಲೆಗ್ ದೇವತೆ ಪಂದ್ ಪನೊಡಾಪುಂಡೆ. ಶಾಸ್ತ್ರಡಂತೂ ಎಂಚೆಂಚಿನ ಪಾತ್ರನು ಬರೆದು ಬಿಡ್ತೇರು. ಇಂದು ಮಾತಲ ಭಕ್ತಿ ಮಾರ್ಗದ ಸಾಮಗ್ರಿಯಾದುಂಡು. ಇಂದೆರ್ದ್ ನಿಕುಲು ತಿರ್ತು ಜಪ್ಪಡೆ ತಿರ್ತು ಜತ್ತೊಂದೇ ಬೈದರು. ಎನ್ಪತ್ನಾಲ್ ಜನ್ಮನು ದೆತೊನುವರ್ ಪಂದಿತ್ತಂಡ ಅವಶ್ಯವಾದ್ ತಿರ್ತು ಜಪ್ಪರತ್ತೆ. ಇತ್ತೆ ಎಂಚ ಕರ್ಬದ ಪ್ರಪಂಚವಾದುಂಡು. ಸತ್ಯಯುಗಕ್ಕೂ ಸ್ವರ್ಣಿಮ ಪ್ರಪಂಚ ಪಂದ್ ಪನೊಡಾಪುಂಡು. ಅಲ್ಪ ಏರುಲ್ಲೆರ್ ದೇವತೆಲು. ಅಕುಲು ಒಲ್ಪ ಪೋಯೆರ್ ಪನ್ಪುನೆನ್ ಏರೆಗ್ಲ ತೆರಿದಿಜಿ. ಪುನರ್ಜನ್ಮನು ದೆತೊನೆರಿಂದಿತ್ತಂಡ ತೆರಿದುಂಡು. ಬಾಬಾ ತೆರಿಪದು ಕೊರ್ತೆರ್. ಪುನರ್ಜನ್ಮನು ದೆತೊಂದು ದೆತೊಂದು ದೇವತೆಲೆರ್ದ್ ಹಿಂದೂ ಆದ್ ಬಿಡ್ತೇರು, ಪತಿತ ಆದ್ ಬಿಡ್ತೇರತ್ತೆ. ಬೊಕ್ಕ ಒವ್ವೇ ಧರ್ಮಲ ಬದಲಾದುಪ್ಪುಜಾಂಡ ಈ ಧರ್ಮ ದಾಯೆಗ್ ಬದಲಾಪುಂಡು ಪಂದ್ ಏರೆಗ್ಲ ತೆರಿದಿಜಿ. ಧರ್ಮಭ್ರಷ್ಟರು ಕರ್ಮಭ್ರಷ್ಟರಾದ್ ಬಿಡ್ತೇರು. ದೇವಿ ದೇವತೆ ಆದುಪ್ಪುನಗ ಪವಿತ್ರ ಜೋಡಿಯಾದಿತ್ತರು. ಐರ್ದ್ ಬೊಕ್ಕ ರಾವಣ ರಾಜ್ಯಡು ನಿಕುಲು ಅಪವಿತ್ರ ಆದುಲ್ಲರು. ಆಯ್ನೆರ್ದವರ ದೇವಿ ದೇವತೆಲು ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಆಯ್ನೆರ್ದವರ ಹಿಂದೂ ಪನ್ಪುನ ಪುದರ್ ಬೈದುಂಡು ಪಂದ್ ಬಾಬಾ ತೆರಿಪವೆರು. ದೇವಿ ದೇವತಾ ಧರ್ಮವನ್ನು ಕೃಷ್ಣೆ ಸ್ಥಾಪನೆ ಮಲ್ತಿಜೆರ್. ಆಯ್ನೆರ್ದವರ ಅವಶ್ಯವಾದ ಶಿವಬಾಬನೇ ಬತ್ತದ ಸ್ಥಾಪನೆ ಮಲ್ಪೆರು. ಶಿವ ಜಯಂತಿ ಶಿವರಾತ್ರಿ ಪಂದ್ ಆಚರಣೆ ಮಲ್ಪೆರು. ಆಂಡ ಆರು ಬತ್ತದ ಎಂಚಿನ ಮಲ್ಪೆರು ಪಂದ್ ಏರೆಗ್ಲ ತೆರಿದಿಜಿ. ಒಂಜಿ ಶಿವ ಪುರಾಣಲ ಉಂಡು. ವಾಸ್ತವಡು ಶಿವಬಾಬಾ ತೆರಿಪವನ ಗೀತೆಲ ಒಂಜೇ ಉಂಡು. ಬೊಕ್ಕ ನಿಕಲ್ನವು ಒವ್ವೇ ಶಾಸ್ತ್ರ ಆದುಪ್ಪುಜಿ. ನಿಕುಲು ಪೊಸ ಪ್ರಪಂಚೊಗು ಪಿದಡ್ದ್ ಪೋಪರ್. ಸತ್ಯಯುಗೊಟು ಒವ್ವೇ ಶಾಸ್ತ್ರ ಗೀತೆ ಇಂಚಿನವು ಉಪ್ಪುಜಿ. ಅಲ್ಪ ಏರ್ ಓದವೆರ್? ಈ ವೇದ ಶಾಸ್ತ್ರೊಲು ಪರಂಪರೆರ್ದಲ ಬತ್ತುಂಡು ಪಂದ್ ಅಕುಲು ಪನ್ಪೆರ್. ಅಕ್ಲೆಗ್ ಎಂಚಿನಲ ತೆರಿದಿಜಿ. ಸೊರ್ಗೊಡು ಶಾಸ್ತ್ರ ಇಂಚಿನವುಲು ಉಪ್ಪುಜಿ. ಬಾಬಾ ಅಂತೂ ದೇವತೆಯಾದ್ ಮಲ್ಪುವೆರ್. ಮಾತೆರ್ನಲ ಸದ್ಗತಿ ಆಂಡ್ ಪಂದಿತ್ತುಂಡ ಕುಡ ಶಾಸ್ತ್ರದ ಅವಶ್ಯಕತೆ ದಾದುಂಡು. ಐನೆರ್ದಾವರ ಅಲ್ಪ ಶಾಸ್ತ್ರಲು ಉಪ್ಪುಜಿ. ಇತ್ತೆ ಬಾಬಾ ನಿಕ್ಲೆಗ್ ಜ್ಞಾನದ ಬೀಗದ ಕೈನ್ ಕೊರ್ತೆರ್. ಇಂದೆರ್ದ್ ಬೀಗದ ಅತ್ತಂಡ ಬುದ್ಧಿದ ಬೀಗ ಉಪ್ಪುಂಡು. ಸುರುಕು ಬೀಗ ಪಾರ್ದಿತ್ತುಂಡು ಎಂಚಿನೆನ್ಲ ತೆರಿಯೊಂದಿಜ್ಜಂಡ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಏರ್ನೊಟ್ಟಿಗೆಲ ಈರ್ಷೆನ್ ದೀವೊನ್ರೆ ಬಲ್ಲಿ. ನಿರ್ಬಳತೆನ್ ದೆತ್ತುದು ಸಂಪೂರ್ಣ ಪುನ ಬುದ್ಧಿ ಇದ್ದು ಶ್ರೇಷ್ಠ ಪದವಿನ ಪ್ರಾಪ್ತಿ ಮಲ್ಪೊಡಾಪುಂಡು. ರಡ್ಡ್ ಶರೀರ ಸಹಿತವಾದ ಮಾತೆತ್ತಲ ಸನ್ಯಾಸ ಮಲ್ಪೊಡಾಪುಂಡು. ಒವ್ವೇ ಪ್ರಕಾರದ ಹಿಂಸೆ ಮಲ್ಪೆರೆ ಬಲ್ಲಿ, ಅಹಂಕಾರ ಉಪ್ಪೆರೆ ಬಲ್ಲಿ. ವರದಾನ ಅವಿನಾಶಿ ಬೊಕ್ಕ ಬೇಹದ್ದದ ಅಧಿಕಾರದ ಖುಷಿ ಅಂಚನೆ ನಶೆತ ಮೂಲಕ ಸದಾ ನಿಶ್ಚಿಂತ ಭವ. ಜಗತ್ತುಡು ಮಸ್ತ್ ಪರಿಶ್ರಮ ಮಲ್ತುದು ಅಧಿಕಾರನು ಪಡೆಪೆರು. ನಿಕ್ಲೆಗ್ ಪರಿಶ್ರಮ ಇಜ್ಜೆ ಅಧಿಕಾರ ತಿಕ್ಕುದು ಬುಡ್ಂಡು. ಪಂಡ ನಿಕ್ಲೆಗ್ ಪರಿಶ್ರಮ ಇಜ್ಜಂದೆ ಅಧಿಕಾರ ತಿಕ್ಕುದು ಬುಡ್ಂಡು. ಜೆಪ್ಪುನವು ಪಂಡನೆ ಅಧಿಕಾರ ಪಡೆಪುನವು. ವಾಹ್ ಯಾನ್ ಶ್ರೇಷ್ಠ ಅಧಿಕಾರಿ ಆತ್ಮ. ಈ ಬೇಹದ್ದದ ಅಧಿಕಾರದ ನಶೆ ಬೊಕ್ಕ ಖುಷಿಟುಪ್ಪುನಗ ಸದಾ ನಿಶ್ಚಿಂತಾದುಪ್ಪರು. ಈ ಅವಿನಾಶಿ ಅಧಿಕಾರ ನಿಶ್ಚಿಂತವ ನಿಶ್ಚಿತವಾದುಂಡು. ಒಲ್ಪ ನಿಶ್ಚಿತವಾದುಪ್ಪುಂಡು ಅಲ್ಪ ನಿಶ್ಚಿಂತಾದುಪ್ಪರು. ನಿಕಲ ಮಾತ ಜವಾಬ್ದಾರಿನ ಬಾಬಾಗ ಒಪ್ಪ ಒಪ್ಪಿಸನಗ ಮಾತ ಚಿಂತೆರ್ದು ಮುಕ್ತಾದು ಬಿಡುಪರು. ಸ್ಲೋಗನ್: ಏರು ಉದಾರ ಚಿತ್ತ ವಿಶಾಲ ಹೃದಯ ಆದುಪ್ಪೆರು ಅಕುಲೇ ಏಕತೆಗ್ ಆಧಾರವಾದುಲ್ಲೆರ್. ಅಚ್ಚ, ಓಂ ಶಾಂತಿ.